ಅಲ್ಲ ಪಲ್ಲವಿ, ನಿನ್ನೆ ಆಗಿದ್ದ ನಾನು ನೆನೆಸ್ಕೊಂತ ಕುತ್ಕೊಂಡ್ರೆ ಇವತ್ತಿಗೆ ಏನರ ಬರ್ತೈತೇನದು? ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅವ್ರಿಗೆ ಬಂದದ್ದು ಆತು, ಅವ್ರಿಗೆ ನೀವು ಉತ್ತರ ಹೇಳಿ ಕಳಿಸಿದ್ದು ಆತು, ಕೈ ಬಿಟ್ಟು ಬಿಡು ಅದನ್ನ ಅಲ್ಲಿಗೆ. ಅಕಸ್ಮಾತ್ ಅಜ್ಜಿನ ಬಂದು ಯಾಕವ ಹಿಂಗದಿಯಲ್ಲ ಅಂತ ಕೇಳಿದ್ರೆ ಏನು ಹೇಳ್ತೀನಿ ನೀನು? ಹಾಂ, ಅದಕ್ಕೆ ಹೇಳೋದನ್ನ ತಿಳ್ಕೊ ಒಂದು ಸ್ವಲ್ಪ.
ಹೌದು, ನೀವು ಅನ್ನೋದು ಕರೆ. ನಾನು ಎಷ್ಟು ಅನ್ಕಂತಾನೆ ಆರಾಮ್ ಇರ್ಬೇಕು ಆರಾಮ್ ಇರ್ಬೇಕಂತಂದು, ಅದು ಎಷ್ಟು ಬೇಡ ಅಂದ್ರೆ ಮತ್ತೆ ಹಂಗೆ ನೆನಪಾಗೇ ಆಕತ್ ನನಗದು. ಅವ್ರು ನೋಡ್ರಿ ಹೆಂಗೆ ಹುಡುಕೆ ಬಂದಾರ ಅವ್ರು ಇಲ್ಲಿಗೆ.
ಹೋಗ್ಲಿ ಬಿಡ ಅತ್ಲಾಗ, ಬಂದ್ರ ಬಂದು ಹೋಗೋಲ್ರಕ್ಕ. ಅದು ಒಂದು ಸದ್ಯ ಅಮ್ಮ ಒಂದು ಮನ್ಯಾಗಿದ್ದಿಲ್ಲ ಅಂದಿಲ್ಲ ಆ ಹೊತ್ನ್ಯಾಗ, ಅದ ನಮ್ಮ ಪುಣ್ಯ ನೋಡು. ಇಲ್ಲಪ್ಪ ಅಂದಿದ್ದೆ ಅಂದ್ರೆ ಅಮ್ಮನ್ಗೆ ನಾವು ನೋಡಿದ್ರೆ ಅನಾಥ ಅಂತ ಹೇಳ್ಕೊಂಡ್ರೆ ಅದಕ್ಕೆ ನಿಮಗೇನಪ್ಪ ಎಲ್ಲ ಅದಾರ ಅಂದು ಮತ್ತು ನಾವು ಹೋಗಿ ಅತ್ಲಾಗ ಅತ್ತಿ ಮಾವನ ಕಾಲನ್ನ ಹಿಡಿಬೇಕತ್ತೆ ಎಷ್ಟೊತ್ತಿದ್ರು. ಯಾಕೆ ನಮ್ಮ ಮನೆಗಂತೂ ನಾಲ್ಕು ಬರ್ತದಿಲ್ಲ ನೀನು. ನಾನು ಬಂದು ನಿಮ್ಮ ಅವ್ವ ಅಪ್ಪನ ಕಾಲು ಹಿಡಿದು ನಿಮ್ಮ ಮನ್ಯಾಗ ಇರ್ಬೇಕಾಗಿತ್ತು ನೋಡು, ಅಲ್ಲಿ ಹತ್ತದ ನಮ್ಮ ಪರಿಸ್ಥಿತಿ.
ಹ್ಞೂ ರೀ, ನೀವು ಅನ್ನೋದು ಖರೇನ. ದೇವರು ಒಳ್ಳೆಯವ್ರಿಗೆ ಒಳ್ಳೇದ ಮಾಡ್ತಾನ ಅಂತಾರಲ್ಲ, ಸುಳ್ಳಲ್ಲ. ನಾವಿಬ್ರು ನಮ್ಮ ಪಾಪನ ಉಳಿಸ್ಕೊಳಕಂತಂದು ಇಷ್ಟೆಲ್ಲ ಹೋರಾಡಕತ್ತೀವಿ. ಅದಕ್ಕಾಗಿ ನಮ್ಮ ಆಸರ್ಕನ ಇಟ್ಕೊಂಡು ನನ್ನ ದೇವರು ಅಮ್ಮಗೇನು ಗೊತ್ತಾಗ್ಬಿಡ್ಲಿಲ್ಲ. ಜೀರ್ಕ ತಮ್ಮಿದ್ದಾಗ ಏನಾರ ಬಂದಿದ್ರಂದ್ರೆ ನಾನು ಯಾರ ಏನೋ ಗೊತ್ತಿಲ್ಲ ಅಂತಾನೆ ಹೇಳಿ ಕಳಿಸ್ಬಿಡ್ತಿದ್ದೆ ನಾನು.
ಅದನ್ನು ಬಿಟ್ಟಾಕು. ಇವತ್ತು ದವಾಖಾನೆಗೆ ಹೋಗ್ಬೇಕಲ್ಲ, ಏನ ಅಜ್ಜಿನ ಕರ್ಕೊಂಡು ಹೋಗೋ ನನ್ನ ಜೊತೆಗೆ? ಏನು ಸ್ಕ್ಯಾನಿಂಗ್ ಅದೆಲ್ಲ ಐತಿ ಅಂತ ಅಂದಾರ, ಮತ್ತು ನಿನಗೆ ಒಬ್ಬಾಕಿಗೆ ಸರಿ ಆಕತ್ತೇನಿಲ್ಲ ನೋಡಲ್ಲಿ ದವಾಖಾನ್ಯಾಗ.
ಹೆಂಗಾರ ಆಗ್ಲಿ ಕರ್ಕೊಂಡು ಹೋಗಂತ ತಗೊಳ್ರಿ ಅಜ್ಜನ, ಕೇಳ್ರಿ ಒಂದು ಮಾತು.
ಹ್ಞೂ ಸರಿ ತಗ, ನಾ ಕೇಳ್ತೀನಿ, ನೀ ಅಲ್ಲಿ ತನಕ ಪಟ ಪಟ ರೆಡಿ ಆಗಿಬಿಡು. ಹ್ಞೂ
ಹಾಂ ಸರಿ, ರೆಡಿ ಆಕನೆ ರೀ. ಅಂದಂಗೆ ವಾಪಸ್ ಬರ್ಬೇಕಾರ ಅಲ್ಲೇ ಏನಾರು ತಿನ್ಕೊಂಡು ಬರನ್ರಿ. ಯಾಕೆ ಭಾಳ ಆಸೆ ಆಗತ್ತೈತೆ ನನಗೆ ಪಿಜ್ಜಾ ತಿನ್ಬೇಕಂತೇಳಿ.
ಹ್ಞೂ ಸರಿ ತಗ, ಹಂಗೆ ಮಾಡೋಣಂತ. ನೀ ರೆಡಿ ಆಗು ಫಸ್ಟ್.
ಹ್ಞೂ ಸರಿ.
ಅಜ್ಜಿ ಎಲ್ಲಿ ಹೋಗ್ತಿದ್ದೆ? ಅಜ್ಜಿ ಅಜ್ಜಿ.
ಇಲ್ಲ ಅದನ್ಪ, ಯಾಕೆ ಏನು ಬೇಕಿತ್ತು?
ಅದು ಅಜ್ಜಿ, ಇವತ್ತು ದವಾಖಾನೆಗೆ ಹೋಗ್ಬೇಕತ್ತ, ಸ್ಕ್ಯಾನಿಂಗ್ ಐತಿಕ್ಕಿದೆ. ಅದಕ್ಕೆ ನೀನು ಬಂದ್ರೆ ಚಲೋ ಆಕತ್ತ, ಯಾಕೆ ಒಬ್ಬಾಕಿಗೆ ಸರಿ ಆಗ್ಬೇಕಲ್ಲ ದವಾಖಾನೆಗೆ. ಅದಕ್ಕೆ ಹೋಗಿ ಬರೋಣ ಬಾ ಅಜ್ಜಿ. ಆ ಅಡುಗೆದಲ್ಲಿ ಏನು ಚಿಂತೆ ಮಾಡ್ಕೋಬೇಡ, ಅಲ್ಲೇ ಹೊರಗಿಂದ ಬರ್ತಾನೆ ಏನರ ತಿನ್ಕೊಂಬಂದ್ಬಿಡೋಣಂತ.
ನಾನು ನಾನು ಅಲ್ಲಪ್ಪ, ನೀವಿಬ್ರು ಗಂಡ ಹೆಂಡತಿ ಜೊತೆಗೆ ಇರಬೇಕಾರೆ ನಂದೇನು ಇರ್ತದೆ ಕೆಲಸ? ನೀ ಅದೇ ಅಲ್ಲ, ಹೋಗು, ಏನಾಗಂಗಿಲ್ಲ, ನಡಿತೈತಿ, ಬಿಡ್ತಾರೆ ನಿಮ್ಮನ್ನ ಒಳಗೆ ಸ್ಕ್ಯಾನಿಂಗ್ನಾಗ. ಹಾಂ, ನನಗೂ ಬೇರೆದಾರು ಹೇಳಿದ್ ಕೇಳೇನು ನಾನು. ಹ್ಞೂ, ಏನು ತೊಂದರೆ ಆಗೋದಿಲ್ಲ ತಗ, ನೀವು ಹೋಗಿ ಬರ್ರಿ. ಅಡುಗೆದು ಏನು ವಿಚಾರ ಮಾಡ್ಕೋಬೇಡ್ರಿ, ನೀವು ಆರಾಮ್ ಉಣ್ಕೊಂಡು ತಿನ್ಕೊಂಡು ಎಲ್ಲರೂ ಹೋಗೋದಿದ್ರೆ ಹೋಗಿ, ಹಾಂ ಆರಾಮ್ ಬರ್ರಿ, ಏನು ತೊಂದರೆ ಇಲ್ಲ. ನನ್ನ ಬಗ್ಗೆ ಏನು ಚಿಂತೆ ಮಾಡ್ಕೋಬೇಡ್ರಿ, ನಾನು ಏನಾರು ತಿಂತಾನೆ ಮನ್ಯಾಗಿದ್ದದ್ದು. ಹೋಗ್ಬರ್ರಿಪ್ಪ ನೀವು. ನನಗೆ ಅಲ್ಲಿ ದವಾಖಾನ್ಯಾಗ ಅದು ವಾಸನೆ ಪಾಸ್ನಿ ಪೆನಾಯ್ಲಿ ಅದು ಇದ್ರದ್ದು ಹಾಗೆ ಬರಂಗಿಲ್ಲಪ್ಪ, ಒಂಥರ ವಾಂತಿ ಬಂದಂಗೆ ಆಕೈತಿ. ಅದಕ್ಕೆ ನೀವು ಹೋಗಿ ಬಂದ್ಬಿಡ್ರ.
ಬಂದಿದ್ರ ಚಲೋ ಆಕತ್ತಜ್ಜಿ, ಅದ್ರಾಗ ಮತ್ತು ನೀ ನೋಡಿದ್ರೆ ಹಿಂಗೆ ಅಂತಿದ್ದಿ. ಸರಿ ತಗಜ್ಜಿ, ನಾವಿಬ್ಬರು ಹೋಗಿ ಬರ್ತೇವೆ.
ಹಾಂ, ಅಷ್ಟು ಮಾಡಿಬಿಡ್ರಿ ಹಂಗಾರ. ಆಕಿ ಎಲ್ಲದಾಳ, ರೆಡಿ ಆಗ್ಯಾಳ ಇಲ್ಲ ಇನ್ನ?
ರೆಡಿ ಆಗಕ್ಕೆ ಹೋಗ್ಯಾಳಜ್ಜಿ. ಹ್ಞೂ, ನಾ ಕರ್ಕೊಂಡು ಹೋಗಿ ಬರ್ತೇನೆ ತಗೊಳಜ್ಜಿ ಹಂಗಾರೆ.
ಹ್ಞೂನಪ್ಪ, ಹಂಗ ಮಾಡು. ಅಲ್ಲ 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 ಅಲ್ಲ, ನಾಟಕ ನೋಡೋರು ಇಬ್ಬರದನ್ನ ಗಂಡ ಹೆಂಡ್ತಿದ್ದು ನಮ್ಗೆ ಯಾರು ಇಲ್ಲ, ನಾವು ಅನಾಥರ ಹಂಗೆ ಹಿಂಗೆ ಅಂತಂದು ಹೇಳ್ಕೊಂಡ್ ಬಂದು ನನ್ನ ಸಿಗ್ಸಕ್ಕೆ ಓಡಾಡಕತ್ತಾರ. ನಾನು ಸಿಕ್ಕಂತಿದ್ದೇನ? ಹಾಂ, ಮೊದ್ಲು ಅಲ್ಲೆಲ್ಲ ಸಿ ಸಿ ಟಿ ವಿ ಅವೆಲ್ಲ ಇರ್ತಾವೆ ಕ್ಯಾಮ್ರಾಗಳು. ಆ ದವಾಖಾನೆ ನಾ ಹೋಗಿ ಎಲ್ಲಿ ಸಿಕ್ಕಕಣಕ್ಕೆ ಹೋಗಲಿ, ಅದಕ್ಕೆ ಅವ್ರಿಗೆ ಹೋಗ್ಬರ್ರಿ ಅಂತಂದು ಹೇಳ್ತಾನೆ. ಹಾಂ, ಹೆಂಗೋ ಹೊಂಟಾರ, ಚಲೋ ಆತು, ಹೋಗಿ ಬರುವಲ್ರಕ್ಕ. ಹ್ಞೂ, ನನಗೂ ಏನು ಗೊತ್ತಾ ಇಲ್ಲನ ಅನ್ನಂಗೆ ಇದ್ದು ಬಿಡ್ತಾನೆ. ಹಾಂ, ಖರೆ ನೋಡು, ಫೋನ್ ರಿಂಗ್ ಆಕತೈತಿ. ಗಂಟು ಹೊಡಿತಂದ್ರೆ ನಾವು ಮಾತಾಡಿದ್ವೆಲ್ಲ ಸತ್ಯ ಆಕ್ಕವಂತ. ಅಷ್ಟಕ್ಕೆ ನಾ ಈಗ ಯಾರು ಫೋನ್ ಮಾಡಾಕತ್ತಾರ?
ಅಜ್ಜಿ, ನಾವು ದವಾಖಾನೆಗೆ ಹೋಗಿ ಬರ್ತೇವೆ, ಹುಷಾರು ನೋಡ್ರಿ ನೀವು.
ಹಾಂ, ಸರಿ ತಗೊಳಪ್ಪ, ಹೋಗ್ಬರ್ರಿ. ನಾನು ಆರಾಮ ಇರ್ತಂತ, ನೀವು ಹುಷಾರು ನೋಡ್ರಿ. ಹಾಂ.
ಹಾಂ ಸರಿ ಅಜ್ಜಿ.
ಹೋದ್ರಾ? ಹ್ಞೂ, ಹಾಂ ಹಾಂ, ಹೊಂಟಾರ ಹೊಂಟಾರ, ಹೋಗ್ಲಿ. ಈಕಿಗೆ ಹೋಗ್ಬೇಕೆ ಪುರ್ಸತ್ತನೇ ಇಲ್ಲ, ಒಟ್ಟು ಫೋನ್ ಹಚ್ಕೊಂತಾನೆ ಇರ್ತಾಳೆ, ತಡ ಮಾಡಾಗ ಇಲ್ಲ. ಹಾಂ, ಹಲೋ, ಹೇಳ, ಆರಾಮದೀಯ? ನಾನು ನಿನ್ನ ಯೋಗಕ್ಷೇಮ ಕೇಳೋಕ್ಕಾಗಲಿ, ಹಾಂ, ನಾನು ಆರಾಮದನೆ ಅಂತ ಹೇಳೋಕ್ಕಾಗಲಿ ಫೋನ್ ಹಚ್ಚಿಲ್ಲ. ಎಲ್ಲಿ ಬಂತದ ವಿಚಾರ? ಹಾಂ, ನಾ ಹೇಳಿದ ಕೆಲಸ ಏನು ಮಾಡಿದೆ? ಹಾಂ ಹಾಂ, ನಿಂದ ಕೆಲಸ ನಡೆದೈತಿ, ಅವಸರ ಮಾಡಬೇಡ, ಅದಕ್ಕೆ ಟೈಮ್ ಬೇಕೇ ಬೇಡ. ಅದೇ ನಂಗೆ ಹ್ಞೂ ಅನ್ನತ್ತಿಗೆ ಹಾಂ ಅನ್ನಕ್ಕೆ ಅಡಿಗೆ ಅಂತ ಮಾಡಿ ಏನು ಈಗ ಒಲೆ ಮೇಲೆ ಇಡತ್ತಿಗೆ ಆತು ಬಿಡಪ್ಪ ತಂದು ಕೊಡ್ತಾನೆ ಅನ್ನಕ್ಕೆ ದಿವ್ಸ ಬೇಕು ಅದಕ್ಕೆಲ್ಲ. ಸ್ವಲ್ಪ ಸಮಾಧಾನ ಇರು. ಅದ್ರ ಬೇರೆ ನಿನ್ನ ಡಿಮ್ಯಾಂಡನ ಐತಿ, ಅದ ಬೇಕು ಅನ್ನೋದು. ಹಾಂ, ಮತ್ತು ಕಾಯ್ಬೇಕು. ನಾ ಬೇರೆಯವೆಲ್ಲ ಆಗೇ ಬಿಡು ಕೊಟ್ಟನಿ, ಅವ್ರೇನು ಅಷ್ಟು ಡಿಮ್ಯಾಂಡ್ ಇಟ್ಟಿದ್ದಿಲ್ಲ, ಯಾವ್ದಾರ ಆಗಲಿ ಅಂತ ಅಂದಿದ್ರು. ಅದಕ್ಕೆ ನಿನ್ನ ಅವಸರಕ್ಕೆ ನಿನಗೆ ಬೇಕಾದ್ದು ಸಿಗ್ಬೇಕಂದ್ರೆ ಆಗಂಗಿಲ್ಲ, ನನ್ನ ಕಡೆಯಿಂದ ಆಗಂಗಿಲ್ಲ. ಬೇಕಾದ್ರೆ ಯಾರಿಗಾರ ಹೇಳ್ಕೊಂಬಿಡು ನೀನು. ಏ ಹಾಗೆಲ್ಲ ಮಾಡಕ್ಕೆ ಹೋಗ್ಯವ ನೀನು, ಪುಣ್ಯ ಬರ್ತೈತೆ ನಿನಗೆ. ಹಾಂ, ಒಂದು ಸ್ವಲ್ಪ ನೋಡು, ಹಾಂ, ಅದ್ರಾಗ ಒಂಚೂರು ಜಲ್ದಿನ ತಂದು ಕೊಡಕ್ಕೆ ವಿಚಾರ ಮಾಡಿ. ಹಾಂ, ಯಾಕಂದ್ರೆ ನಾವು ಮತ್ತೆ ಮುಂದೆ ಬೇರೆ ಹೋಗೋರದೇವಿ ನಾವು ಹೊರದೇಶಕ್ಕೆ, ಅದಕ್ಕೆ. ಹ್ಞೂ ಸರಿ ತಗ, ಹಂಗೇನು ಮಾಡಂಗಿಲ್ಲ. ಹಾಂ, ಇನ್ನು ಅರ್ಧ ಬ್ಯಾಲೆನ್ಸ್ ಐತಲ್ಲ, ಅದು ಬ್ಯಾಲೆನ್ಸ್ ನನ್ನ ಫೋನಿಗೆ ಹಾಕಿಬಿಡು ರೊಕ್ಕನ. ಅಲ್ಲ, ಇನ್ನು ಮಾಲ ಬಂದು ಮುಟ್ಟಿಲ್ಲ, ಆಲ ರೊಕ್ಕ ಪೂರ ಕೇಳ್ತೀಯಲ್ಲ, ಹೆಂಗೆ ನಂಬೋದು ನಿನ್ನ? ನಾನೇನೋ ನಾನು ನಂಬು ಅಂತ ನಿನ್ನ ಕೇಳ್ಕೊಂದಿಲ್ಲ. ಬೇಕಂದ್ರೆ ಹಾಕು ರೊಕ್ಕನ, ಬೇಡ ಅಂದ್ರೆ ಬಿಡು. ಹಾಂ, ನನಗೇನು ಮ ನೀನಲ್ಲ ನಿನ್ನಂತರ ಹತ್ತು ಮಂದಿ. ಹ್ಞೂ ಸರಿ ತಗೊಳವ, ಹಾಕ್ತೇನೆ. ಹಾಂ, ಹಂಗೆ ಬರ್ಬೇಕು ದಾರಿಗೆ. ಹ್ಞೂ, ನಾನಂದ್ರೆ ಮಾತು, ಮಾತು ಅಂದ್ರೆ ನಾನು ನಾನು ಹೇಳಿದ್ದನ್ನು ಮಾಡ್ತೀನಿ, ಮಾಡೋದನ್ನು ಹೇಳ್ತೀನಿ, ಅರ್ಥ ಆತಿಲ್ಲ? ಹ್ಞೂ ಸರಿ ತಗ, ಫೋನ್ ಇಡು.
ಅಜ್ಜಿ, ಏನದು ಹೇಳಿದ್ದನ್ನು ಮಾಡ್ತಾನೆ ಮಾಡಿದ್ದನ್ನು ಹೇಳ್ತಾನೆ ಅಂತ ಹೇಳಕತ್ತೀರಿ?
ನೀನು ಬಾರಪ್ಪ ಬಾ. ಏನಿಲ್ಲಪ್ಪ, ಅದು ಭಾಳ ಹೊತ್ತಾತೆ ನೀ ಬಂದು?
ಏ ಏನಪ್ಪ ಏನಂದೆ? ನನಗೆ ಲಕ್ಷ ಕೊಡಲಿಲ್ಲ ನೋಡೋದು.
ಈಗ ಬಂದೆ ಅಜ್ಜಿ ನಾನು. ನೀವು ಏನೋ ಅಂದ್ರೆ ಲಾಸ್ಟ್ಗೆ ನಾ ಹೇಳೋದನ್ನು ಮಾಡ್ತಾನೆ, ಮಾಡಿದ್ದನ್ನು ಹೇಳ್ತೇನೆ ಅಂತಂದು ಆವಾಗ ಬಂದೆ ನಾನು. ಏನು ಯಾರಿಗೆ ನಿಮ್ಮ ಮಕ್ಳಿಗೆ ಫೋನ್ ಮಾಡಿದ್ರೇನು?
ಹಾಂ ಹಾಂ ಹ್ಞೂನಪ್ಪ ಮಗ. ಹಾಂ, ನೀನು ಭಾಳ ಮಂಡದಿಯವ, ಹೇಳಿ ಕೇಳಂಗಿಲ್ಲ, ಹಂಗೆ ಹಿಂಗೆ ಅನ್ನಕತ್ತಿದ್ನ. ಅದಕ್ಕೆ ಹೌದಪ್ಪ ನಾ ಹೇಳಿದ್ದೆ ಮಾಡ್ತಾನೆ, ಮಾಡೋದ ಹೇಳ್ತಾನೆ ಅಂತಂದು ಬೆದಾಡಕತ್ತಿದ್ದೆ ಅವನಿಗೆ. ಹ್ಞೂ, ಯಾಕೆ ನೀವು ದವಾಖಾನೆಗೆ ಹೋಗ್ಲಿಲ್ಲನ?
ಹೊಂಟಿದ್ವಿ ಅಜ್ಜಿ, ಈಕಿ ವ್ಯಾನಿಟಿ ಬ್ಯಾಗ್ ಬಿಟ್ಟು ಹೋಗ್ಯಾಳಂತ, ಅದಕ್ಕೆ ಮತ್ತೇನು ಬರ್ತಾಳ ಅತ್ಲಾಗಂದು ಅಲ್ಲೇ ಆಕಿನ ಹೊರ ಬಿಟ್ಟು ನಾನು ಒಳಗೆ ಬಂದು ನೋಡಿ ತಗೊಂಡು ಹೋದ್ರಾತ ಅಂತ ಹೇಳಿ.
ಹೌದೇನಪ್ಪ? ಹ್ಞೂ ಸರಿ ತಗ, ತಗೊಂಡು ಹೋಗಂಗಾರ.
ಹ್ಞೂ ಅಜ್ಜಿ.
ಅಪ್ಪ, ಒಂದೇ ಸಲ್ಕನ ಜೀವ ಬಾಯಿ ಬಂದಂಗಾಗಿತ್ತು. ಏನಪ್ಪ ಎಲ್ಲ ಕೇಳ್ಕೊಂಡೇನೆ ಅವನು ಅನ್ನಂಗಾಗಿತ್ತು. ಸದ್ಯ ಏನೂ ಕೇಳಿಲ್ಲ. ಹ್ಞೂ, ಒಂದು ಸ್ವಲ್ಪ ಆರಾಮಾಗಿರ್ಬೋದು, ಆದರೆ ಇನ್ಮೇಲೆ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು ನಾನು. ಚಾ ಕೇಳಿದ್ರಲ್ಲ ಶಂಕರು, ತಗೋ ಚಾ.
ಓ, ಚಾ ಮಾಡೇ ಬಿಟ್ಟೆ. ಅಲ್ಲಿಡು, ನಾ ಎಲ್ಲ ಆಮೇಲೆ ಕುಡಿತೇನೆ ಅಂತ. ಅಂದಂಗೆ ನಿನ್ನ ಹತ್ರ ಏನೋ ಒಂದು ಮಾತಾಡ್ಬೇಕಿತ್ತು.
ಹಾಂ ಹೇಳಲ್ಲ, ಅದಕ್ಕೇನಂತ?
ಸುನಂದ, ನೋಡಾಕ ಎಂಥ ಚಂದ ಅದಿ ನೀನು, ಅದು ಹೆಂಗೆ ನಮ್ಮ ಅಣ್ಣನ ಮದುವೆ ಆದೆ ಅಂತ. ಹ್ಞೂ, ನೀನು ಸಾಲಿ ಕಲ್ತಿಲ್ಲ ಅನ್ನೋದೊಂದು ಬಿಟ್ರೆ ಎದ್ರಾಗ ಏನು ಕಮ್ಮಿ ಇಲ್ಲ, ರೂಪದಾಗಾತು ಗುಣದಾಗಾತು, ನನಗಂತೂ ಭಾಳ ಹಿಡಿಸ್ತೀನಿ ನೀನು.
ಏ ಶಂಕರು, ಏನು ಮಾತಾಡಕತ್ತಿ ನೀನು? ಹಾಂ, ಎತ್ತರ ಐತಿ ಇಲ್ಲ ನಿನ್ನ ಮೈ ಮ್ಯಾಗ? ತಗೋದಿ ಆಳ್ ಬಿಟ್ಟೆ ಅಂದ್ರೆ ಹಂಗ ನೋಡ ಮಕ್ಕ ಕಪಾಳಗಡ್ಡಿ ಕೆತ್ಕೊಂಡ್ ಹೋಗ್ಬೇಕು. ಸುನಂದ ಅಂತ ಸುನಂದ, ನಂದೇನು ಕಟ್ಕೊಂಡು ಹಿಂತೆ ಅಂತ ತಿಳಿದೇನು? ಚಂದಾಗಿ ಬಾಯ್ ತುಂಬ ಅತಿಯಮ್ಮ ಅಂತ ಕರಿ, ಇಲ್ಲಾಂದ್ರೆ ನೀನು ಏನು ಕರೆಯೋದು ಬೇಡ, ನಮ್ಮ ಮನೆಗೆ ಇರೋದು ಬೇಡ. ನಾನೇನೋ ಹೋಲ್ ಬಿಡತ್ಲಾಗ, ಮಾವನ ಅತ್ತಿ ಮಗ ಅಲ್ಲ ಅತ್ಲಾಗ ನಾನು ಸುಮ್ಮನಿದ್ದೆ ಅಂದ್ರೆ ನೀನು ಅತ್ತಿ ಮಾಡಾಕತ್ತಿದ್ ಬಿಡು.
ಅಲ್ಲ, ಅದ್ರಾಗ ಏನು ತಪ್ಪೈತಿ? ನೀ ನಮ್ಮ ಮಾವನ ಮಗಳು, ನಿನ್ನೇನು ಇವತ್ತು ನಿನ್ನೆ ನೋಡಾಕತ್ತೇನೆ, ಏನು ನಮ್ಮ ಅಣ್ಣಗೆ ಮದುವೆ ಮಾಡ್ಕೊಂಬಂದ್ಮೇಲೆ ನೋಡಾಕತ್ತೇನೆ? ಏನಿಲ್ಲ, ಮುಂಚಿದ್ದನ್ನು ಹಿಂಗೆ ಮಾತಾಡ್ತಿದ್ದೆ ಅಷ್ಟೆ. ಈಗ ನಮ್ಮ ಅಣ್ಣನ ಮದುವೆಗೆ ಅನ್ನೋದೊಂದು ಬಿಟ್ರೆ ಬೇರೆ ಏನು ವ್ಯತ್ಯಾಸ ಕಾಣವಲ್ಲ ನನಗೆ. ಆದರೂ ನಿನ್ನಂತೇಳಿ ಮಾತಾಡೋ ಮಾತು ಭಾಳ ಅದಾವ ಸುನಂದ. ನಾ ಹೇಳೋದು ಕೇಳಿಸ್ಕೆ ಸ್ವಲ್ಪ ಸಮಾಧಾನ ಇರೋ. ಆದ್ರೆ ಹಿಂಗೆ ನೀ ರಾವದೆ ನಾನು ಮಾತಾಡಲ್ಲ.
ನಿನ್ನ ಮಾತು ಕೇಳಿಸ್ಕೊಳೋದು ಬೇಡ, ನೀ ನನ್ನ ಜೊತೆ ಮಾತಾಡೋದು ಬೇಡ. ದೊಡ್ಡ ಶರಣ ನಿನ್ನ ಪಾದಕ್ಕೆ ನಡಿ, ನೀನು ನಮ್ಮನೆ ಬಿಟ್ಟು ಹೋಗ್ಬಿಡು. ಹಾಂ, ಹಿಂಗೆ ಮಾಡಿದೆ ಅಂದ್ರೆ ನಾನು ಅತ್ತೆಯರನ್ನ ಕರೆದು ಹೇಳ್ಬೇಕಾಕತ್ ನೋಡು, ಇದು ಯಾಕೆ ಸರಿ ಕಾಣುವಲ್ದು. ಅದು ಮಾವನ ಮಗಳಾದ್ರೆ ಸಣ್ಣರಿದ್ದಾಗಿಂದ ಆತು. ಈಗ ನೀನು ಬೇರೆಯವ್ರಿಗೆ ಗಂಡ, ನಾನು ನಿಮ್ಮ ಅಣ್ಣನ ಹೆಂಡ್ತಿ, ಸ್ವಲ್ಪ ಅರ್ಥ ಮಾಡ್ಕ್ಯಾ ಏನು ಮಾತಾಡಕತ್ತಿ ಅನ್ನೋದನ್ನು.
ಅದು ಏನಾರ ಆಗಲಿ ಸುನಂದ, ನೀನಂದ್ರೆ ನನಗೆ ಭಾಳ ಇಷ್ಟ. ಇವತ್ತಲ್ಲ, ನಾನು ಭಾಳ ವರ್ಷದನ್ನು ಅನ್ಕೊಳಕತ್ತೀನಿ, ನಾನು ನಿನ್ನ ಮದುವೆ ಆಗ್ಬೇಕು ಅನ್ನೋದಿತ್ತು. ಆದ್ರೆ ಏನು ಮಾಡ್ತಿದ್ದಿ, ನಮ್ಮಪ್ಪ ನಮ್ಮವ್ವ ಸೇರಿ ನಮ್ಮ ಅಣ್ಣ ಮದುವೆ ಮಾಡಿಬಿಟ್ರೆ ನಿನ್ನ. ಅದಕ್ಕೆ ಸಿಟ್ಟಿಗೆ ಹೋಗಿ ನಾನು ಆಕಿನ ಮದುವೆ ಆದೆ. ಆಕೆ ನೋಡಿದ್ರೆ ಈಗ ಮನೆಗೂ ಕರ್ಕೊವಲ್ಲು, ಮನೆ ಬಿಟ್ಟು ಹೊರಗೆ ಹಾಕ್ಯಾಳ. ನಾನು ಒಂಥರ ಅಬ್ಬೆ ಪಾರಿ ಆದಂಗೆ ಆಗ್ಬಿಟ್ಟೆನ್ ಸುನಂದ. Please please Sunanda.
Shankara ಬಿಡು, ಕೈ ಬಿಡು. ನೀನು ಹಿಂಗೆಲ್ಲ ಮಾತಾಡೋದು ನನಗೆ ಸರಿ ಕಾಣಲ್ಲ ನೋಡು. ಅದು ಹಂಗಿತ್ತು ಅಂದ್ರೆ ನೀನು ಅವಾಗ ನಾ ಹೇಳ್ಬೇಕಾಗಿತ್ತು, ಈಗ ಹೇಳಿದ್ರೆ ಏನು ಉಪಯೋಗ? ಹಾಂ, ಅಷ್ಟಕ್ಕೂ ನನಗಿದೆಲ್ಲ ಸೇರಕ್ಕೆ ಬರಂಗಿಲ್ಲ. ಕೈ ಬಿಡು ನೀ ಮೊದಲು, ಕೈ ಬಿಡು, ಹಿಂದೆ ಸರಿ.
ಅದು ಅಲ್ದ ನಿಮ್ಮ ಅಣ್ಣ ಗೊತ್ತಾತಂದ್ರೆ ಇದು ವಿಚಾರ ಸುಮ್ ಬಿಡ್ತಾನಂತ ಮಾಡಿ ನಿನ್ನ ನಡೋ ರೋಡ್ನಾಗ ಚಂಡ ಹಾರಸ್ತಾನವ ಸಿಟ್ಟಿನ ಮನುಷ್ಯ, ಗೊತ್ತೈತಿಲ್ಲ ನಿನಗೆ? ಬಿಡ, ಅಷ್ಟೆಲ್ಲ ಗೊತ್ತಿದ್ರು ಇಂಥವು ಮಾತಾಡ್ತಿಲ್ಲ, ಆಚೆಗೆ ಬರಲ್ಲ. ಅತ್ತಿಗೆಮ್ಮ ಅಂದ್ರೆ ತಾಯಿ ಸಮ. ನೀನು ಯಾವಾಗ ನಮ್ಮ ರೂಮ್ನಾಗ ಕುಡಿದು ಬಂದು ಮಕ್ಕಂಡಿದ್ದಿ ಅವತ್ತ ಅನಿಸ್ತ ಇವಂದು ಯಾಕದ ಪದ್ಧತಿ ಸರಿ ಕಾಣುವಲ್ದು ಅಂತ ಹೇಳ್ಬೇಕು ಅನ್ಕಂದೆ ನಿಮ್ಮ ಅಣ್ಣನ ಎದುರಿಗೆ. ಬ್ಯಾ ಬಿಡ, ಸುಮ್ಮನೆ ಅಣ್ಣ ತಮ್ಮಗಳು ನಡು ನಾನು ಯಾಕೆ ಒಂದು ಮಾತಂದು ಕೆಟ್ಟಕ್ಕೆ ಆಗ್ಬೇಕು? ಅಷ್ಟಕ್ಕೆ ನಮ್ಮ ಅವ್ರದ ಮನೆಯಲ್ಲ, ಒಂದು ಸ್ವಲ್ಪ ಏನೋ ಕುಡಿದು ನಿಷೇಧ ಮಕ್ಕಂದಿರ್ಬೇಕು ಬಿಡು ಅತ್ತಾಗ ಅವನ ಅಂತ ನಾ ತಿಳಿದಿದ್ದೆ. ನೀನು ಇಂಥ ಹೊಲಸು ಮನಸ್ಸಿನಾಗ ಆಸೆ ಇಟ್ಕೊಂಡು ಹಾಂ ಹಿಂಗೆ ನಡ್ಕೊಳ್ಳೋದು ಅತ್ತಿಗೆಮ್ಮರ ಅದ್ರ ಜೊತೆಗೆ. ಏನ ಅತ್ತಿಗೆ ಬಣ್ಣ ಭಾರಿ ಜೋರು ಮಾತುಕತೆ ನಡೆಸ್ಬಿಟ್ರಿ. ಏನಿಲ್ರಿ ಅತ್ತೀರ, ಅದ ಒಂದು ಸ್ವಲ್ಪ ಬೈದು ಬುದ್ಧಿ ಹೇಳಕತ್ತಿದ್ರಿ. ಬಂಗಾರದಂತ ಹೆಂಡ್ತಿದಾಳ, ಮುತ್ತಂತ ಮಕ್ಕಳದವಪ್ಪ, ಚಂದಾಗಿ ಜೀವನ ಮಾಡ್ಕೊಂಡು ಹೋಗು, ಯಾಕೆ ಈ ನಮ್ಮನೆ ಮಾಡ್ತಿದಿ, ಸಾಲ ಮಾಡೋದು ಕುಡಿಯೋದು ಅಡ್ಡಾಡೋದು ಮಾಡಿದೆ ಅಂದ್ರೆ ಹೌದಂತಾರೆ ನಿನಗಂತ ಬುದ್ಧಿ ಹೇಳಕತ್ತಿದ್ರಿ. ಹೌದವ್ವ, ನೀ ಅನ್ನೋದು ಕರೆ ಐತಿ. ಏನು ಮಾಡ್ಬೇಕು ನೋಡು, ಇಂಥ ಒಬ್ಬ ಕಿಡಿಗೇಡಿ ಮಗ ಹುಟ್ಟಿಬಿಟ್ಟ ನನಗೆ.
ಇವ ನಾ ಏನು ಮಾಡಲಿ? ಆಕೆ ಮನೆ ಬಿಟ್ಟು ಹೊರಗೆ ಹಾಕಿದ್ಲ ಅಂದ್ರೆ ನಾನೇನು ಆಕೆ ಹಿಂದೆ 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 ಅಡ್ಡಾಡ್ಲೇನ? ನಾ ಅಡ್ಡಾಡ್ದೆ ಹೆಂಗೆ? ಆಕೆಗೆ ಮನಸ್ಸಿಲ್ಲ ಗಂಡನ ಜೊತೆಗೆ ಇರ್ಬೇಕು ಅನ್ನೋದು. ನಾ ಏನು ಮಾಡಕ್ಕೆ ಹೋಗ್ಲಿ?
ಓ, ಗಂಡನ ಜೊತೆಗೆ ಇರಕ್ಕೆ ಆಕಿಗೆ ಮನಸ್ಸಿಲ್ಲ. ಕೆರ ಕೆರ ಹರಿತಾವ ಮಗನ, ಉಲ್ಟಾ ಪಾಲ್ಟ ಮಾತಾಡಿದೆ ಅಂದ್ರೆ. ಹಾಂ, ಅಷ್ಟು ಚಂದ ಬಳೆ ಮಾಡ್ಕೊಂಡು ಹೋಗತ್ತೆ ಅದು ಹುಡುಗಿ. ಹೋಗ್ಲಿ ಬಿಡು, ಸೊಸೆ ಮುಂದೆ ಅಂದ್ರೆ ಮಗನ ಮರ್ಯಾದೆ ಕಮ್ಮಿ ಆಕತ್ತೆ ಅಂತ ನಾನು ಸುಮ್ಮನೆ ಇದ್ದೆ ಅಂದ್ರೆ ಮತ್ತೆ ಆಕಿನ ಇದನ್ನ ಮಾಡಿ ಮಾತಾಡ್ತೀಯೇನ? ಈಗ ಮಾತಾಡಿದ್ದೆ, ಇನ್ನೊಮ್ಮೆ ಮಾತಾಡಿದೆ ಬಾಯನಲ್ಲಿ ಓಸು ಉದುರಿಸ್ತಾನೆ. ಚಂದಾಗಿ ಹೋಗಿ ಜೀವನ ಮಾಡೋದು ಕಲಿ. ಆಕೆ ಮೇಲೆ ಅನುಮಾನ ಮಾಡೋದು, ಗುಳಿಗೆ ತಂದು ಕೊಡೋದು, ಯಾಕೆ ನಿನಗೆ ಅಷ್ಟು ಅನುಮಾನ ಐತೇನು ಆಕಿ ಮೇಲೆ? ಹಾಂ, ಅವ್ರ ಜೊತೆಗೆ ಅಡ್ಡಾಡ್ತಾಳೆ, ಇವ್ರ ಜೊತೆಗೆ ಅಡ್ಡಾಡ್ತಾಳ ಅನ್ನೋನು ಅಷ್ಟಿದ್ದವ ನೀ ದುಡ್ದು ಹಾಕ್ಬೇಕು. ಆಕೆ ಮನೆ ಕುಂದ್ರಿಸಿ ಆಚೆಗೆ ಬರೋದಲ್ಲ, ಗಂಡಸಾಗಿ ಮನೆ ಕುಂದಿರ್ತಿದಿ ಪಾಪದ ಹೆಣ್ಮಗಳಾಗಿ ಗಂಡ್ಮಕ್ಳಂಗೆ ಹೊರಗೆ ಹೊಕ್ಕದಿ ದುಡ್ಯಾಕ. ಹಾಂ, ದುಡ್ಡು ತಂದು ಹಾಕಿದೆ ಅಂದ್ರೆ ಮಾಡಿ ಹಾಕಿದ್ದು ಕುಂತು ತಿನ್ನಾಕ ಇಷ್ಟು ಉರಿತೈತಲ್ಲ ನಿಂದು. ಅದ ಅಂತಂದ್ರೆ ಅತ್ತಿಯರ ಅತ್ತಿಯರ ನನಗೆ ಮಾಡಿ ಹಾಕಕ್ಕಾಗಂಗಿಲ್ಲ ರೀ, ಶಂಕರ್ ಹೇಳ್ಬಿಡ್ರಿ, ಬೇಡ ಅವ್ನು ಇಲ್ಲಿರೋದು, ಎಲ್ಲರೂ ಹೋಗಿರೋ ಅನ್ರಿ.
ಇದೇನು ಅವರಪ್ಪನ ಮನೆ ಅಲ್ಲವಾ, ನಾನು ಇರೋಣ ನಮ್ಮಪ್ಪನ ಮನೆ ಇದು. ಹಾಂ, ಆಕೇನು ಬೇಡ ಬೇಡ ಅನ್ನಕ್ಕೆ ನನಗೆ.
ನೋಡಿ ನೋಡ್ರಿ ಅತ್ತಿಯರ, ಹೆಂಗೆ ಒಂಟು ಅಕ್ಷರದಲ್ಲಿ ಮಾತಾಡ್ತಾನ. ಹಾಂ, ಒಂದು ಸ್ವಲ್ಪ ಕಬ್ರ ಐತೇನ್ರಿ ಇವಾಗ ಯಾರ ಜೊತೆ ಮಾತಾಡಕತ್ತೇನೆ ಅನ್ನೋದು?
ಮತ್ತು ನೀನು ಅವ್ನು ಇವನು ಅಂತಿದ್ದಿ ಏಕೆ? ಅದಕ್ಕೆ ನಾನು ಹಂಗೆ ಮಾತಾಡಿದೆ. ನಾವೇನು ಇವತ್ತು ನಿನ್ನೆ ಪರಿಚಯನ? ಸಣ್ಣರ್ದ ಜೊತೆಗೆ ಆಡಿ ಬೆಳೆದ್ರಾರ ಏನೋ ಅಣ್ಣನ ಮದುವೆಗೆ ಅಂತಂದು ಅತ್ತಿಗೆಮ್ಮಾಗಿ ಅಷ್ಟೇ. ಇಲ್ಲಾಂದ್ರೆ ಹಂಗೆ ನೋಡೋಕೋರ್ ನೀನು ನನಗಿಂತ ಸಣ್ಣಕಿನ ಒಂದು ವರ್ಷ ಎರಡು ವರ್ಷಕ್ಕೆ.
ಹೌದಪ್ಪ, ಸಣ್ಣಕಿನ ಇಲ್ಲ ಅಂತಂದಲ್ಲ, ಆಕೆ ವಯಸ್ಸು ಎಲ್ಲ ಆಕೆ ಸ್ಥಾನಕ್ಕೆ ಮರ್ಯಾದೆ ಕೊಡು. ಹಾಂ, ಆಕೆ ಸಣ್ಣಕ್ಕೆ ಅದಾಳ ಅಂತಂದು ನೀನು ಏ ಹೋಗ ಬಾರ ಅಂತಂಗೆ ಮಾತಾಡಿದೆ ಅಂದ್ರೆ ಏನು ಕಿಮ್ಮತ್ತು ಉಳಿತದ್ರಾಗ? ಅಣ್ಣ ಹೆಂಡ್ತಿ ಅಂದಮೇಲೆ ಅತ್ತಿಗೆಮ್ಮನ ಆಕೆ ಸಣ್ಣಕೆರೆ ಆಗಲಿ ನಿನಗಿಂತ ದೊಡ್ಡ ಕೆರೆ ಇರಲಿ, ಸ್ವಲ್ಪ ಕಿಮ್ಮತ್ತು ಕೊಟ್ಟು ಮಾತಾಡೋದು ಕಲಿ. ಆಕೆ ಪಾಪ ಏನೋ ಸಹಜ ಮಾತಾಡಂಗೆ ಮಾತಾಡಾಳ, ಮೈದ್ನಾಗ ಹೆಂಗೆ ಮಾತಾಡ್ಬೇಕು ಹಂಗೆ, ಅದ್ರಾಗ ಏನು ತಪ್ಪು ಮಾತಾಡಾಳ ಆಕೆ?
ನಮ್ಮವ್ವ ಯಾವಾಗಿದ್ರು ಬರೀ ಸ್ವಸ್ಥರಿಗೆ ಸಪೋರ್ಟ್ ಮಾಡೋದು, ಮಗ ಅನ್ನೋದು ಏನು ಕನಿಕರ ಇಲ್ಲ.
ಕನಿಕರ ಇಲ್ಲ ಅಂತ ಯಾಕಂತೀಯಪ್ಪ? ಕನಿಕರ ಇದ್ದದ್ಕನ ಮನ್ಯಾಗ ಇಟ್ಕೊಂಡು ಮೂರೊತ್ತು ಕೂಳು ಹಾಕಕತ್ತೇನಿ, ಅದನ್ನೆಲ್ಲ ಮಾತಾಡ್ಬಾರ್ದು ನೀನು ಹೆಚ್ಚಿಗೆ, ಸಾಕು ಹೋಗು ಅಂದಂಗೆ. ಸುನಂದ, ನಾನು ನಿಮ್ಮ ಮಾವ ನಿಮ್ಮ ಚಿಕ್ಕಮ್ಮರ ಊರಿಗೆ ಹೋಗಿ ಬರ್ತಾವ, ಭಾಳ ದಿನ ಆಗೈತಿ ಹೋಗಿಲ್ಲ, ಅದಕ್ಕೆ ಹೋಗಿ ಒಟ್ಟು ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದ್ರಾತಂತ ಹೊಂಟವಿ.
ಆದ್ರೆ ನಾಳೆ ಇವತ್ತು ಹೋಗ್ಬಿಡ್ತದಾಗ, ನಾಳೆ ಅಂದ್ರೇನು ಬೇಡ, ಮತ್ತು ಸುಮ್ಮನೆ ಹೋಳಿ ಹುಣ್ಣಿಮೆಗೆ ಅಲ್ಲೇನು ಉಳ್ಕೊಳ್ಳೋದು, ಹೋಗಿ ಮಾತಾಡ್ಸ್ಕೊಂಡು ಹೊಳೆ ಬಂದ್ಬಿಡ್ತೇವಂತ. ಏನ್ರಿ ಅತ್ತೀರ, ಈಗ ಬ್ಯಾಡ ತಡ್ರಿ ಅತ್ತೀರ, ಇವರು ಊರಿಂದ ಬರಲಿ, ಇವ್ರು ನೋಡಿದ್ರೆ ವ್ಯಾಪಾರದ ಮೇಲೆ ಬೇರೆ ಊರಿಗೆ ಹೋಗ್ಯಾರ, ಅದಕ್ಕೆ ನೀವು ಮನೆಗಿಲ್ಲ ಅಂದ್ರೆ ನಾನು ಒಬ್ಬಾಕೆ ಆಗ್ಬಿಡ್ತಾನೆ, ಅದಕ್ಕೆ ಅವ್ರು ಬಂದ ಮೇಲೆ ಹೋಗುವಂತ್ರಿ, ಇಲ್ಲ ಅಂದ್ರೆ ಚಿಕ್ಕಮ್ಮರಿಗೆ ಬರಕ್ಕೆ ಹೇಳ್ಬಿಡ್ರಿ, ಒಂದು ಹೆಜ್ಜೆ ಬಂದು ಹೋಗ್ತಾರ ಅವ್ರ.
ಅಲ್ಲ, ಅದು ಹೆಂಗೆ ಆಕತಿ? ಆಕೆ ಅಕ್ಕಗೆ ಬರಕ್ಕೆ ಹೇಳಿದೆ ಅಂದ್ರೆ ಅಕ್ಕ ಒಬ್ಬೇಕ್ ಬರ್ತಾಳೆ, ಭಾಳ ಅಂದ್ರೆ ಮಾವ ಒಬ್ಬ ಬರ್ತಾನೆ, ಮತ್ತು ಹುಡುಗರು ಪಡುಗರು ಎಲ್ಲ ಬರೋದಾಗಬೇಕಲ್ಲ. ಅದಕ್ಕೆ ಇವ್ರ ಹೋಗ್ಬಿಟ್ಟೆ ಅಂದ್ರೆ ಎಲ್ಲರೂ ನೋಡ್ಕೊಂಬರ್ತಾರ. ಹೌದು ತಗ ಇವ, ನೀನು ಅಪ್ಪ ಹೋಗ್ಬಿಡ್ರಿ ತಗ, ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಆರಾಮ್ ಬರ್ರಿ, ಏನು ಅರ್ಜೆಂಟ್ ಇಲ್ಲ.
ಎಷ್ಟು ಕೆಟ್ಟ ವಿಚಾರ ಮಾಡ್ತಾನೆ ನೋಡು. ಅವರಿಬ್ರು ಹೋಗ್ಬಿಟ್ರೆ ನಾನು ಒಬ್ಬಾಕೆ ಆಗ್ಬಿಡ್ತಾನಲ್ಲ ಮನ್ಯಾಗ. ಹಾಂ, ಅದಕ್ಕೆ ನಾಟಕ ಆಫೀಸನ ಅವನು. ಅವ್ನು ಹೇಳ್ದಂಗೆ ಯಾರು ಕೇಳ್ತಾರೆ? ಹ್ಞೂ, ಅತ್ತಿಯರಿಗೆ ಹಿಂಗೆ ಹೇಳ್ತಾನೆ. ಅತ್ತಿಯರ ಅದೆಲ್ಲ ನನಗೆ ಗೊತ್ತಿಲ್ಲರಿ, ನೀವು ಮಾವಾರು ಹೋಗೋದಾದ್ರೆ ನಾನು ಹುಡುಗನ ಕರ್ಕೊಂಬಂದ್ಬಿಡ್ತಾನೆ, ನನಗೆ ಒಬ್ಬಾಕೆ ಇರೋಕ್ಕಾಗಂಗಿಲ್ಲ ಇಷ್ಟು ದೊಡ್ಡ ಮನ್ಯಾಗ. ಇಲ್ಲ ಅಂದ್ರೆ ಅವ್ರನ್ನ ಇಲ್ಲಿ ಕರೆಸ್ರಿ, ಎರಡರಾಗ ಒಂದು ಮಾಡ್ಬೇಕು, ನೀವಿಬ್ಬರ ಅಂತೂ ಹೋಗಂಗಿಲ್ಲ ನೋಡ್ರಿ ಅತ್ತಿಯರ. ಇದೇನು ಹೊಸ ಕಂಡೀಷನ್ ತಂದೆವ ಈ ಪಟ, ಆವತ್ತಾಗ ಎಲ್ಲಿ ಅಡ್ಡಾಡಕ್ಕೆ ಬರ್ಲಾರ್ದಂಗೆ ಮಾಡಿರ್ತೀಯಲ್ಲ. ನಿನ್ನ ಗಂಡ ನೀ ಕರೆಸ್ಕೋಬೇಕಾ ಫೋನ್ ಮಾಡಿ? ಹಾಂ, ಗೊತ್ತು ಬಿಡು ಅವ್ನ ಕೆಲ್ಸದ ಮೇಲೆ ಹೋಗಿರ್ತಾನ ಅನ್ನೋದು, ಆದ್ರನ ಏನವ ಏನು ಹೇಳ್ಬೇಕು. ಹ್ಞೂ ಸರಿ ತಗ, ಹಂಗೆ ಮಾಡಿದ್ರ ತಂಗಾರ ಆಕಿಗೆ ಬರಕ್ಕೆ ಹೇಳಿದ್ರ ಆಕತಿ.
ಅಲ್ಲವೇ ಯವ್ವ, ಹೆಂಗೆ ಇದು ಮಾಡ್ತೀನಿ ನೀನು? ಆ ಹುಡುಗರು ಪರೀಕ್ಷೆ ಇರ್ತವೆ ಈಗ, ಆಕಿ ಬಾ ಅಂದ್ರೆ ಬರ್ತಾಳೇನು ಅಕ್ಕ? ಅದಕ್ಕೆ ಸುಮ್ಮನೆ ನೀವು ಊರಿಗೆ ಹೋಗ್ಬಿಡ್ರಿ, ಹೋಗಿ ಮಾತಾಡ್ಸ್ಕೊಂಬರ್ರಿ ಎರಡು ದಿನ ಇದ್ದು. ನಾ ಇರ್ದಂತ ತಗೋಬೇಕಾರ ಅಣ್ಣ ಬರೋ ತನಕನ.
ಹಚ್ ಹಚ್ ಅತ್ತೀರ, ಈ ನಾಯಿಗೆ ಯಾಕ ಭಾಳ ಸಡ್ಲು ಕೊಟ್ಬಿಟ್ಟಿರಿ ನೋಡ್ರಿ ನೀವು. ಹೊರಟ್ಟ ಮೊದ್ಲಾದ್ರ ಹೊರಗೆ ನಿಲ್ತತ್ತ ಬಾಗ್ಲಿತ್ತ ಅತ್ತಾಗ, ಈಗೇನಿಲ್ಲ ಹೊಸ್ಲ ದಾಟಿ ಒಳಗೆ ಬರೋದು ಕಲ್ತ್ಬಿಟ್ಟತಿ. ಅದಕ್ಕೆ ನೋಡ್ರಿ ಅತ್ತೀರ, ಹಿಂಗೆ ಮಾಡ್ತಂದ್ರ ಬಿಸಿನೀರು ಕಾಶು ಬಿಟ್ಬಿಡ್ತಾನೆ ನಾನು, ಆಮೇಲೆ ನೀವು ಯಾಕೆ ಏನಂತ ಕೇಳಂಗಿಲ್ಲ ನನಗೆ. ಅಲ್ಲ ಸುನಂದ್ರ, ಸಾಕಿದ ನಾಯಿ ಅದು, ಬಿಸಿನೀರು ಉಗ್ತಾನೆ ಅಂತೀಯಲ್ಲ, ಬೇಡ, ಒಂದು ಹಗ್ಗ ತಗೊಂಡು ಅಲ್ಲಿ ಹೊರಗೆ ಕಟ್ಟಿಬಿಡು, ಅದನ್ನು ಕುಲ್ಲ ಬಿಟ್ಟವೆಲ್ಲ ಅದಕ್ಕೆ ಹಂಗೆ ಅಡ್ಡಾಡಕತ್ತೈತೆ ಅದು. ಒಂದು ಹಗ್ಗ ತಗೊಂಡು ಕಟ್ಟಿಬಿಡು, ಅಲ್ಲೇ ಎರಡು ತುಂಡು ರೊಟ್ಟಿ ಹೋಗಿ ತಿಂದು ಅಲ್ಲೇ ಬಿದ್ದಿರ್ತೈತಿ. ಆ ನೀರು ಪಾರು ಉಗ್ಗದ್ ಮಾಡಬೇಡವ, ಮಾ ಪಾಪ ಮೂಕ್ ಪ್ರಾಣಿ, ಮತ್ತು ನೀನು ಇದನ್ನು ಪಾಪ ಕಟ್ಟಿಗೆಂತ ನೋಡೋದ್ರದ್ದು ಹಂಗಂತ ತಿಳಿದ ಅತ್ತಿಯರ ನಾಲ್ಗೆ ಕಚ್ಕೊಂಡ್ ಸುಮ್ಮನೆ ನಿಂತ್ಕೊಂಡನೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕಾಸು ಉಗ್ಗಿ ಬಿಟ್ಟಿರ್ತಿದ್ದೆ ನೀರು ಅದಕ್ಕೆ.
ಇದೇನಪ್ಪ ಏನಾಯ್ತು ನನ್ನ ಗತಿ? ನನ್ನ ತಲೆ ಮೇಲೆ ನಾನು ಚಪ್ಪಡಿ ಕಲ್ಲು ಎಳ್ಕಂದೆ, ಹಾಂ, ನನ್ನ ಕಾಲ ಮೇಲೆ ನಾನಾ ಕಲ್ಲು ಎತ್ತಿಕ್ಕೆಂದಂಗೆ. ಇರಾಕ ಉಣ್ಣಾಕ ಏನು ತೊಂದ್ರೆ ಇದ್ದಿಲ್ಲ, ನಮ್ಮ ಮೌನ ಏನು ಅಂದದ್ದಿಲ್ಲ, ಸುಮ್ಮನೆ ಇದ್ಲು. ನಾನೊಂದಿಷ್ಟು ಸುಮ್ಮನೆ ಇರಬಾರ್ದ, ಹಲ್ ಕಚ್ಕೊಂಡು ಸುಮ್ಮನೆ ಆಗ್ಬೇಡ ಹೋಗ್ಬೇಡ ಏನೋ ಮಾತಾಡ್ಬಿಟ್ಟೆ ನಮ್ಮ ಅತ್ತಿಗೆ ಮಗ. ಹ್ಞೂ ಹೋಲ್ ಬಿಡು, ಅಂದೇನು ಯಾರಿಗೆ ಕೇಳಿಸ್ಕೊಂಡಿಲ್ಲಲ್ಲ, ಆಕಿಗೆ ಅಷ್ಟ ಗೊತ್ತೈತಿ. ಹ್ಞೂ, ಏನೋ ಹಾಗೇ ಇಲ್ಲ ಅನ್ನಂಗೆ ಇದ್ದು ಬಿಡ್ತೇನೆ ನಾನು.
ಅತ್ತಿಯರ ಕೆಲವೊಬ್ರು ಇರ್ತಾರ್ರಿ ಗುಳ್ಳೆನರಿ ಇದ್ದಂಗೆ, ತಾನ್ ಕಳ್ಳ ಪರರ್ ನಂಬ ಅನ್ನಂಗೆ. ಹಾಂ, ತಾವು ಮಾಡೋದು ಅದೇನಂತಾರಲ್ಲ ತಿಪ್ಪೆಗಿನ ತಿನ್ನೋ ಕೆಲಸ, ಅದ್ರಂತನ ಮಂದಿನ ಇರ್ತಾರಂತ ತಿಳಿದಿರ್ತಾರ್ರಿ ಅತ್ತಿಯರ. ಅದಕ್ಕೆ ಹೆಂಗಾರಾಗ್ಲಿ ನಾವು ಒಟ್ಟು ಹುಷಾರಿಂದ ಇರ್ಬೇಕ್ರಿ. ಯಾಕವ ಈಗ ಯಾಕೆ ಹಂಗೆಲ್ಲ ಮಾತಾಡಕತ್ತೀವಿ? ಯಾಕೆ ಯಾರೇನಾರ ಅಂದ್ರನ? ಆ ಇಲ್ರಿ ಅತ್ತಿಯರ, ಯಾರು ಏನಂದಿಲ್ಲ, ಸುಮ್ಮನೆ ಸಹಜ ಅಂದೆ ನಾನಷ್ಟೆ.